Hi dears, welcome to Deeprash Kannada vlogs. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ಸುಮಾರು ದಿವಸದಿಂದ ನಾನು ವ್ಲಾಗ್ನ ಶೇರ್ ಮಾಡಿರಲಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ, ಊರಿಗೆ ಕೂಡ ಹೋಗಿದ್ದೆ. ಹಾಗೆ ಸ್ವಲ್ಪ ವರ್ಕ್ ಲೋಡ್ ಜಾಸ್ತಿ ಇದ್ದಿದ್ದರಿಂದ ನಾನು ಯಾವುದೇ ವೀಡಿಯೋಸ್ನ ಶೇರ್ ಮಾಡೋಕ್ಕಾಗಿರಲಿಲ್ಲ. ಒಂದು ಎರಡು ವೀಡಿಯೋ ಅಷ್ಟು ನಾನು ಶೂಟ್ ಮಾಡಿ ಕೂಡ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಅಪ್ಲೋಡ್ ಮಾಡೋಕ್ಕೂ ನನಗೆ ಟೈಮ್ ಸಾಕಾಗಿಲ್ಲ. ಸೊ ಅದನ್ನು ಮುಂದಿನ ವ್ಲಾಗಲ್ಲಿ ಒಂದು ಸಿಚುವೇಶನ್ ಬರಲಿ ಅಂತ ಕಾಯ್ತಾ ಇದ್ದೀನಿ, ಅದ್ರ ಜೊತೆಗೆ ಆ ವ್ಲಾಗ್ನ ಶೇರ್ ಮಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನಾನು ಇವತ್ತಿನ ವ್ಲಾಗಲ್ಲಿ ಶನಿವಾರ ಹಾಗೆ ಭಾನುವಾರದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಶನಿವಾರ ನಾರ್ಮಲ್ ದಿನ, ಏನು ಸ್ಪೆಷಲ್ ಏನಿರಲಿಲ್ಲ, ಆ್ಯಸ್ it is ಬೆಳಗ್ಗೆ ಎದ್ದು ಟಿಫನ್ಗೆ ಏನು ಮಾಡೋದು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ಅದಕ್ಕಿಂತ ಮುಂಚೆ ನಾನು ಇಲ್ಲಿ ಟೀ ಮಾಡ್ತಾ ಇದ್ದೀನಿ, ಹಾಗೆ ಬ್ರೇಕ್ಫಾಸ್ಟ್ಗೂ ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇವತ್ತು ರವೆ ರೊಟ್ಟಿ ಹಾಗೆ ಟೊಮೆಟೊ ಗೊಜ್ಜನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಈಸಿಯಾಗಿ ಬೇಗ ಆಗಿಬಿಡುತ್ತೆ, ಹಾಗಾಗಿ ಮಾಡೋಣ ಅಂತ. ಇವತ್ತು ಸ್ಯಾಟರ್ಡೆ, ದೇವ್ರ ದೀಪ ಕೂಡ ಹಚ್ಚಬೇಕು. ಒಂದಷ್ಟು ದೇವ್ರ ಸಾಮಾನೆಲ್ಲ ಎತ್ತಿಟ್ಬಿಟ್ಟಿದ್ದೀನಿ, ಆಗೋದಿಲ್ಲ ಮಾಡೋದಕ್ಕೆ ಅಂತಲೇ. ಏನಂದರೆ ಎಷ್ಟೊಂದು ದೇವ್ರ ಸಾಮಾನು ಇತ್ತು ನಮ್ಮ ದೇವ್ರ ಮನೆಯಲ್ಲಿ, ನಿಮಗೆ ಗೊತ್ತಿರೋ ಹಾಗೆ. ಸೊ ಇಲ್ಲಾಂದರೆ ಒಂದು ಬಕೆಟ್ ಅಷ್ಟು ಆಗ್ತಾಯಿತ್ತು. ಹಾಗಾಗಿ ಒಂದಷ್ಟೆಲ್ಲ ಜಾಸ್ತಿ ಯೂಸ್ ಮಾಡೋ, ರೇರ್ಲಿ ಯೂಸ್ ಮಾಡೋ ಅಂಥದನ್ನೆಲ್ಲ ತೆಗೆದು ಸಪ್ರೇಟ್ ಮಾಡಿಬಿಟ್ಟಿದ್ದೀನಿ. ಹಾಗೆ ನಾನು ಮನಿ ಪ್ಲ್ಯಾಂಟ್ ಹಾಕಿದ್ದೆ ಈ ಗ್ಲಾಸ್ ಜಾರ್ನಲ್ಲಿ. ಸೊ ಅದು ಬಿದ್ದೋಗಿತ್ತು ಅನಿಸುತ್ತೆ, ಒಡೆದೋಗಿದೆ. ನಾನು ಇವಾಗ ನೋಡ್ತಾ ಇದ್ದೀನಿ. ಸೊ ಅದಕ್ಕೆ ರೀಫಿಲ್ ಮಾಡಿ, ಅದು ಗಿಡ ಎಲ್ಲನೂ ಎಲ್ಲ ಕಟ್ಟಾಗೋಗಿದೆ, ಎಲೆ ಎಲ್ಲ ಮುರಿದೋಗಿದೆ. ಸೊ ಹಾಗಾಗಿ ಮತ್ತೆ ರೀಫಿಲ್ ಮಾಡಿ ವಾಟರ್ನ ಸ್ವಲ್ಪ ಚಿಗುರಿತ್ತು, ಅದನ್ನು ಹಾಕಿದ್ದೀನಿ, ಚಿಕ್ಕ ಚಿಕ್ಕದು ಇತ್ತು. ಸೊ ನೋಡೋಣ ಬರುತ್ತಾ ಇಲ್ವಾ ಅಂತ ಗೊತ್ತಿಲ್ಲ, ಜಸ್ಟ್ ಹಾಕಿದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಟೀ ಕುಡ್ದಿಲ್ಲ ಅಂದರೆ ಬೇರೆ ಕೆಲಸಗಳೇ ಹೋಗಲ್ಲ. ಫಸ್ಟು ಟೀ ಅಥವಾ ಕಾಫಿ ಏನಾದರೂ ಆಗಲೇಬೇಕು. ಇದಕ್ಕೆ ಅಡಿಕ್ಷನ್ ಆಗಿಬಿಟ್ರೆ ನಿಜವಾಗ್ಲೂ ಬಿಡೋದು ತುಂಬಾ ಕಷ್ಟ ಇದೆ. ಇದ್ರ ಬೆಳಿಗ್ಗೆ ಟೈಮಲ್ಲಿ ಹಾಲಾದರೂ ಕುಡಿಯೋಣ ಅಂದ್ರೂ ಇಷ್ಟ ಆಗಲ್ಲ, ಟೀ ಅಥವಾ ಕಾಫಿ ಬೇಕೇ ಬೇಕನ್ಸುತ್ತೆ. ಸೊ ಫಸ್ಟು ನಾನು ಟೀ ಮಾಡ್ತಾಯಿದ್ದೀನಿ. ನಾನು ಮತ್ತು ಭರತವ್ರಿಬ್ಬರೇ ಇರೋದು. ಮಗಳು ಕೂಡ ಊರಿಗೆ ಹೋಗಿದ್ದಾಳೆ, ಅವಳು ಇಲ್ಲ. ತುಂಬ ಬೋರ್ ಆಗ್ತಾಯಿದೆ ಆ್ಯಕ್ಚುಲಿ ಅವಳು ಇಲ್ದೇ.
ಅವಳು ಇವಾಗ ಅಡ್ಜಸ್ಟ್ ಆಗಿಬಿಡ್ತಾಳೆ. ನಾವು ಅಮ್ಮ ಬೇಕು ಅಪ್ಪ ಬೇಕಂತ ಏನು ಕೇಳೋದಿಲ್ಲ, ಯಾರಾದರೂ ಚೆನ್ನಾಗಿ ಆಟ ಆಡಿಸ್ಕೊಂಡೆಲ್ಲ ಇದ್ದರೆ ಆರಾಮಾಗಿ ಇದ್ಕೊಂಡ್ಬಿಡ್ತಾಳೆ. ಮುಂಚೆ ಅಳ್ತಿದ್ಲು, ಇವಾಗ ಸ್ವಲ್ಪ ಆ ಥರ ಏನಿಲ್ಲ. ಅಮ್ಮನ ಮನೆಯಲ್ಲಿ ಬಿಡ್ತಾಯಿದ್ದೆ ನಾನು ಅವಾಗವಾಗ. ಸೊ ಹಂಗಾಗಿ ಅವಳಿಗೆ ಅದು ಅಭ್ಯಾಸ ಆಗೋಗಿದೆ. ಇವಾಗ ನಮ್ಮ ಅತ್ತೆ ಅವರು ಕರ್ಕೊಂಡು ಹೋಗಿದ್ದಾರೆ ಚಿಕ್ಕಬಳ್ಳಾಪುರಕ್ಕೆ. ಸೊ ಅಲ್ಲಿದ್ದಾಳೆ, ಹಬ್ಬನೂ ಕೂಡ ಅಲ್ಲೇ ಮಾಡ್ತಾಳೆ ಅನ್ಕೋತೀನಿ. ಈಗ ಭರತ್ ಅವರು ಹಬ್ಬ ಮುಗಿಸ್ಕೊಂಡು ಹೋದ್ಮೇಲೆ ಕರ್ಕೊಂಡು ಬರ್ತಾರೆ. ಭರತ್ ಅವ್ರಿಗೆ ಬ್ರೇಕ್ಫಾಸ್ಟ್ ಎಲ್ಲ ಹಾಕಿ ಕೊಟ್ಟಿದ್ದಾದಮೇಲೆ ನಾನು ಕೂಡ ಇಲ್ಲಿ ರೊಟ್ಟಿ ಹಾಕೋತಾ ಇದ್ದೀನಿ. ಹಾಗೆ ನಿನ್ನೆ ಮಾಡಿದ್ದ ಟೊಮೆಟೊ ಬಾತ್ ಕೂಡ ಸ್ವಲ್ಪ ಉಳಿದಿತ್ತು, ಅದನ್ನು ಯಾಕೆ ವೇಸ್ಟ್ ಮಾಡೋದಂತ ಹೇಳಿ ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಒಂದು ರೊಟ್ಟಿ ಹಾಕ್ಕೊಂಡು ನಾನು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡೆ. ಸೊ ಇವತ್ತು ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ನಾನು ಸ್ವಲ್ಪ ಕೆಲಸಗಳನ್ನ ಮಾಡ್ಕೊಬೇಕಾಗಿದೆ. ನಾಳೆ ಯುಗಾದಿ ಹಬ್ಬ ಬರ್ತಾ ಇದೆ. ಸೊ ಹಾಗಾಗಿ ಸ್ವಲ್ಪ ಪ್ರಿಪ್ರೇಷನ್ಸ್ ಎಲ್ಲ ನೋಡೋದಿದೆ. ಆ್ಯಕ್ಚುಲಿ ನಮಗೆಲ್ಲ ಇದು ವರ್ಷದ ಮೊದಲನೇ ಹಬ್ಬ ಅಂತ ಕನ್ಸಿಡರ್ ಆಗುತ್ತೆ. ನಾವು ಜನವರಿ 1ನ ನ್ಯೂ ಇಯರ್ ಅಂತ ನಮ್ಮ ಮನೆಯಲ್ಲಿ ಭರತ್ ಅವ್ರಿಗೆ ಸೆಲೆಬ್ರೇಟ್ ಮಾಡಲ್ಲ, ಅವ್ರಿಗೆ ಇಷ್ಟ ಆಗಲ್ಲ. ನಾವು ಜಸ್ಟ್ ನ್ಯೂ ಇಯರ್ ಅಂತ ನಾವು ಸೆಲೆಬ್ರೇಟ್ ಮಾಡ್ತೀವಿ. ನಾನು ಯಾವಾಗ ವಿಶ್ ಮಾಡೋಕ್ಕೋದ್ರು ಅವ್ರಿಗೆ ಇವಾಗಲ್ಲ ನಮಗೆ ನ್ಯೂ ಇಯರ್ ಯುಗಾದಿಗೆ ಅಂತ ಹೇಳ್ತಿದ್ರು. ಸೊ ಅದು ನೆನಪಾಯಿತು. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹೊಸ ವರ್ಷಕ್ಕೆ ಹೊಸ ಹರುಷವನ್ನು, ಹೊಸ ಹುರುಪನ್ನು ತರಲಿ ಅಂತ ಕೇಳ್ಕೊತೀನಿ ಎಲ್ರಿಗೂ ದೇವ್ರ ಹತ್ರ. ಸೊ ಯಾವ್ಯಾವ ಕೆಲಸ ಈ ವರ್ಷ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಎಲ್ರಿಗೂ ಸರಾಗವಾಗಿ ನೆರವೇರಲಿ.
ಹಾಗೆ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲರಿಗೂ ಕೊಟ್ಟು ದೇವರು ಕಾಪಾಡಲಿ ಅಂತ ಕೇಳ್ಕೊತೀನಿ. ಸೊ ನನಗೂ ಕೂಡ ನಾನು <laughs> ಕೇಳ್ಕೊತೀನಿ, ಹಾಗೆ ನೀವು ವಿಶ್ ಮಾಡಿ ನನಗೆ, ಓಕೆನಾ? ಹಾಗೆ ನಾಳೆ ವಿಶೇಷವಾಗಿ ಒಬ್ಬಟ್ಟನ್ನ ಮಾಡ್ತೀವಿ ಅಲ್ವಾ, ಎಲ್ಲರೂ ಮನೆಯಲ್ಲೂ ಮಾಡ್ತಾರೆ. ಬಟ್ ನಾನು ನಾಳೆ ಮಾಡೋದು ಬೇಡ ಅಂತ ಡಿಸೈಡ್ ಆಗಿದ್ದೀನಿ. ಯಾಕಂದರೆ ಮನೆಯಲ್ಲಿ ಯಾರೂ ಇಲ್ಲ, ನನ್ನ ಮಗಳು ಕೂಡ ಇಲ್ಲ, ನಾನು ಹಸ್ಬೆಂಡ್ ಇಬ್ಬರೇ ಇರೋದು. ಸೊ ಅವರು ತಿನ್ನೋದಿಲ್ಲ, ಅಷ್ಟು ಇಷ್ಟಪಟ್ಟು ಒಬ್ಬಟ್ಟೆಲ್ಲ ತಿನ್ನೋದಿಲ್ಲ. ಹಾಗಾಗಿ ನಾನು ಮಾಡೋದೇನು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಬೇವು ಬೆಲ್ಲ ಒಂದು <laughs> ಇಟ್ಬಿಟ್ಟು ಅದನ್ನೇ ತೊಗೊಂಡು ಹಬ್ಬನ ಸೆಲೆಬ್ರೇಟ್ ಮಾಡೋಣ, ದೇವ್ರ ಪೂಜೆ ಮಾಡಿಬಿಟ್ಟು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಜಾಮೂನ್ ಪ್ಯಾಕೆಟ್ ತರಿಸಿದೆ ನಾನು, MTR ಒಂದು ಬೈ ಒನ್ ಗೆಟ್ ಒನ್ ಇತ್ತು. ಸೊ ಅದನ್ನು ಒಂದು ಉಳಿದಿದೆ, ಅದನ್ನೇ ಹಬ್ಬಕ್ಕೆ ಮಾಡೋಣ ಸ್ವೀಟಾಗಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಬ್ಬದ ವ್ಲಾಗು ಮುಂದಿನ ವ್ಲಾಗಲ್ಲಿ, ಅದೇ ಮುಂದಿನ ವಿಡಿಯೋನಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಸೊ ಇದು ನೆಕ್ಸ್ಟ್ ಡೇ ಸಂಡೇ ವ್ಲಾಗ್ನ ಶೂಟ್ ಮಾಡ್ಕೊಂಡಿದ್ದೆ. ನಾನು ಆಗಲೇ ಹೇಳ್ದಂಗೆ ಒಂದು ಏನು ಬರ್ಡೇ ಪಾರ್ಟಿಗೆ ಹೋಗೋದಿತ್ತು. ಸೊ ಹಾಗಾಗಿ ರೆಡಿ ಆಗ್ತಾಯಿದ್ದೀನಿ. ಅಲ್ಲಿ ರೆಡ್ ಕಲರ್ ಮತ್ತು ಯೆಲ್ಲೋ ಕಲರ್ ಡ್ರೆಸ್ಸೇ ಹಾಕೊಂಬರ್ಬೇಕು ಅಂತ ಒಂದು ಥೀಮ್ ರೆಡಿ ಮಾಡ್ಕೊಂಡಿದ್ರಂತೆ. ಸೊ ಹಾಗಾಗಿ ಭರತ್ ಅವ್ರು ಹೇಳ್ತಾಯಿದ್ರು ರೆಡ್ ಅಥವಾ ಯೆಲ್ಲೋ ಹಾಕೊಂಡು ಹೋಗ್ಬೇಕಂತೆ ಅಂತ ಹೇಳಿ. ನಾನು ಅಯ್ಯೋ ಏನು ಮಾಡೋದು ಅಂದ್ಬಿಟ್ಟು ಹುಡುಕಿ ಆಮೇಲೆ ಇದೊಂದು ಗೌನ್ ಇತ್ತು, ಇದು ಬ್ಲೂ ಕಲರ್, ಆದರೆ ದುಪ್ಪಟ ಬಂದು ರೆಡ್ ಕಲರ್ ಕಾಂಬಿನೇಷನ್ ಆಗಿ ಇದೆ. ಸೊ ಹಾಗಾಗಿ ಇದು ಓಕೆ ಅಂದ್ಬಿಟ್ಟು ಹಾಕೊಂಡೆ. ಹಾಗೆ ಭರತ್ ಅವ್ರು ಕೂಡ ನಾನು ರೆಡ್ ಟಿ ಶರ್ಟ್ ಹಾಕೋತೀನಿ ಅಂದ್ಬಿಟ್ಟು ಕೊನೆಗೆ ಈ ಶರ್ಟ್ನ ಹಾಕೊಂಡಿದ್ದಾರೆ. ನಾನು ಇದು ಆ್ಯಕ್ಚುಲಿ 2 ಪೇರ್, ನಾನು 2 ಸೆಟ್ನ ಹಬ್ಬಕ್ಕೆ ತೊಗೊಂಡು ಬಂದಿದ್ದೆ ಭರತ್ ಅವ್ರಿಗೇನೆ. ಅದನ್ನು ಆಲ್ರೆಡಿ ಒಂದು ಯೂಸ್ ಮಾಡಿಬಿಟ್ಟಿದ್ರು. ಇವತ್ತು ಒಂದು ಯೂಸ್ ಮಾಡಿಬಿಟ್ರು, ಹಬ್ಬಕ್ಕೆ ಇಲ್ಲ, ಮುಂಚೆನೇ ಯೂಸ್ ಮಾಡಿಬಿಟ್ರು ಇವರು. ಸೊ ಅದನ್ನು ಹೊಸ ಡ್ರೆಸ್ ಚೆನ್ನಾಗಿದೆ ಅಂದ್ಬಿಟ್ಟು ಹಾಕೊಂಡ್ರು, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಕರೆಕ್ಟಾಗಿ ಸೈಜ್ ಎಲ್ಲನೂ 2 ಪೇರೂ ಕರೆಕ್ಟಾಗಿ ತಂದಿದ್ದೀನಿ. ಸೊ ಚೆನ್ನಾಗಿದೆ ಅಂತ ಅನಿಸ್ತು. ಸೊ ಅವರು ಕೂಡ ರೆಡಿ ಆಗ್ತಾ ಇದ್ದಾರೆ. ನನ್ನ ಸೆಂಟ್ ಹಾಕೋತಾ ಇದ್ದಾರೆ, ಹುಡುಗಿಯರ ಸೆಂಟ್ ಇದು, ಅವ್ರದ್ದು ಡಿಯೋಡ್ರೆಂಟ್ ಹಾಗೆ ಇಟ್ಬಿಟ್ಟು ಇದು ಫ್ಲೇವರ್ ಚೆನ್ನಾಗಿದೆ ಅಂತ ಇದನ್ನೇ ಯೂಸ್ ಮಾಡ್ತಿದ್ದಾರೆ ಅವರು. ಓಕೆ, ನಾವಿವಾಗ ಬರ್ಡೇ ಫಂಕ್ಷನ್ಗೆ ಹೋಗಿ ಬರ್ತೀವಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್. ಹೊರಟ್ವಿ ಬರ್ಡೇ ಪಾರ್ಟಿಗೆ. ನಾವೇನು ಗಿಫ್ಟೇನು ತೊಗೊಂಡಿರಲಿಲ್ಲ. ಸರಿ ಆನ್ the way ಹೋಗ್ತಾ ತೊಗೊಂಡು ಹೋಗೋಣ ಅಂತ ಮೈಸೂರಿಗೆ ಹೋದ್ಮೇಲೆ ಸ್ಟಾರ್ಟ್ ಮಾಡಿದ್ವಿ ನೋಡೋಕ್ಕೆ. ಬಟ್ ಎಲ್ಲೂ ಟಾಯ್ಸ್ ಅಂಗಡಿಗಳೇ ಕಾಣಿಸ್ತಿರ್ಲಿಲ್ಲ. ಆಮೇಲೆ ಫೈನಲಿ ವಿಶಾಲ್ ಮಾರ್ಟ್ಗೆ ಹೋಗೋಣ, ಅಲ್ಲಿ ಕಿಡ್ಸ್ ಸೆಕ್ಷನ್ ಇರುತ್ತೆ. ಸೊ ಏನಾದ್ರು ಚೆನ್ನಾಗಿ ಸಿಕ್ಕರೆ ತೊಗೊಳ್ಳೋಣ, ಇಲ್ಲ ಏನಾದ್ರು ಡ್ರೆಸ್ ತೊಗೊಂಡು ಹೋಗ್ಬಿಡೋಣ ಅಂತ ಅಂದ್ಕೊಂಡು ಬಂದ್ವಿ. ಈ ಟೆಡಿ ಒಂದು ತುಂಬ ಕ್ಯೂಟಾಗಿ ಚೆನ್ನಾಗಿತ್ತು. ಅದ್ರಲ್ಲಿ ಕಲರ್ಸ್ ಕಲರ್ಸ್ ಬೇರೆ ಡ್ರೆಸ್ ಕಲರ್ಸ್ ಎಲ್ಲ ಇತ್ತು. ಸೊ ನನಗೆ ಯೆಲ್ಲೋ ಕಲರ್ದು ಇಷ್ಟ ಆಯಿತು. ಅದು ಬೇಬಿ ಏನು ಗರ್ಲ್ ಬೇಬಿ ಬರ್ಡೇ ಆಗಿರೋದ್ರಿಂದ ಟೆಡಿನೇ ತೊಗೊಳ್ಳೋಣ ಅಂತ ಹೇಳಿ ಟೆಡಿ ತೊಗೊಂಡ್ವಿ. ಹಾಗೆ ಇನ್ನೂ ಒಂದು ಗಿಫ್ಟ್ ತೊಗೊಂಡ್ವಿ. ಹಿಂಗೆ ಗಿಲ್ಕಿ ಥರ ಇರುತ್ತೆ ನೋಡಿ, ಮಕ್ಳಿಗೆ ಕೈಯಲ್ಲಿ ಕೊಡ್ತಾರಲ್ಲ. ಸೊ ಅದು ಒಂದು ಸೆಟ್ ಬಾಕ್ಸಲ್ಲಿತ್ತು, ಡಿಫ್ರೆಂಟ್ ಡಿಫ್ರೆಂಟ್ ಶೇಪಲ್ಲಿರೋಂಥದ್ದು, ಅದೊಂದು ತೊಗೊಂಡ್ವಿ. ಬಟ್ ನನಗೆ ಅಲ್ಲಿ ಬರ್ಡೇ ಪಾರ್ಟಿಗೆ ಹೋದ್ಮೇಲೆ ಇನ್ನೊಂದು ಮಗು ತುಂಬ ಇಷ್ಟ ಆಯಿತು, ಕ್ಯೂಟಾಗಿ ಗಲಾಟೆ ಮಾಡ್ತಾಯಿತ್ತು ತುಂಬ. ಸೊ ಮಗು ಅಳ್ತಿತ್ತು, ಹಾಗೆ ನಂಗೆ ಆ ಮಗು ತುಂಬಾ ಇಷ್ಟ ಆಗಿದ್ರಿಂದ ನಾನು ಆ ಮಗು ಕೊಟ್ಬಿಡ್ತೀನಿ ಒಂದು ಗಿಫ್ಟ್ ಅಂದ್ಬಿಟ್ಟು ಕೊಟ್ಬಿಟ್ಟೆ. ಆಮೇಲೆ ಟೆಡಿ ಮಾತ್ರ ಬರ್ಡೇ ಬೇಬಿಗೆ ಕೊಟ್ವಿ. ಸೊ ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು. ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಆ್ಯಕ್ಚುಲಿ ನಾನ್ ವೆಜ್ ಮಾಡಿಸಿದ್ರು. ಸೊ ಸಂಡೇ ಆಗಿರೋದ್ರಿಂದ ಒಳ್ಳೆ ಬ್ಯಾಟಿಂಗ್ ಕೂಡ ಆಯಿತು. ಸೊ ಊಟ ಎಲ್ಲ ಮುಗಿಸ್ಕೊಂಡ್ವಿ, ಮತ್ತೆ ರಿಟರ್ನ್ ಮನೆಗೆ ಬಂದ್ವಿ. ಹಾಗೆ ಭರತವ್ರ ಫ್ರೆಂಡ್ಸ್ ಫ್ಯಾಮಿಲೀಸ್ ಎಲ್ಲ ಸಿಕ್ಕಿದ್ರು. ಸೊ ಅವರು ಮನೆಗೆ ಕರ್ಕೊಂಡೋಗಿ ಅಲ್ಲೂ ಕೂಡ ಜ್ಯೂಸ್ ಎಲ್ಲ ಕೊಟ್ಟರು. ಅದು ಎಲ್ಲ ಕುಡಿದು ಆಮೇಲೆ ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ, ಸೊ ಆಮೇಲೆ ಒಂದು ಫಿಲಮ್ ಹಾಕೊಂಡು ನೋಡ್ತಾ ಇದ್ದೀವಿ. ನಾನು ಹಬ್ಬಕ್ಕೆ ಕ್ಲೀನ್ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಅಂತ ಸಂಜೆನೇ ಆಗ್ಬಿಡ್ತು. ಸರಿ ಅಂದ್ಬಿಟ್ಟು ಕಾಫಿ ಎಲ್ಲ ಕುಡಿದಿದ್ದಾದಮೇಲೆ ಮನೆ ಕೆಲಸಕ್ಕೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಸೊ ಫಸ್ಟ್ ಕಾಫಿ ಮಾಡ್ತಾಯಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ಪುಟ್ಟ ವ್ಲಾಗ್ ಅಂತ ಹೇಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಹೋಗಿದ್ದು ಬರ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thanks for watching.